ನಮಸ್ಕಾರ ಫ್ರೆಂಡ್ಸ್, ಇವತ್ತು ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ನೋಡಿರಿ. ನಾವು ಒಂದಿಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೆ, ಇಷ್ಟು ಒಂದು ಬಟ್ಲದಷ್ಟು. ಒಂದು ಸ್ವಲ್ಪ ಹುರ್ಕೋಬೇಕಂತ ನಾನು ಸಿಪ್ಪಿ ಬಿಡ್ಬೇಕು ಅನ್ನೋದಕ್ಕೆ ಓವನ್ದೊಳಗೆ ಒಂದು ಅರ್ಧ ಸೆಕೆಂಡ್ ಒಳಗೆ ಇಟ್ಕೊಂಡಿದ್ದೆ. ಇಲ್ಲ ಅಂದ್ರೆ ನೀವು ಹಂಗೆ ಸಿಪ್ಪಿ ತಕ್ಕೋಬೋದು. ನಾನು ಇದನ್ನೊಂದು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತಂದು ನೋಡಿರಿ ಇಷ್ಟ ಇದನ್ನು ಮಾಡಿದ್ರೆ ಅಂದ್ರೆ ಅವು ಸಿಪ್ಪಿ ಜಲ್ದಿ ಬೇಗನೆ ಬಿಡ್ತಾವೆ ಅಂತಂದು ಮಾಡಿದ್ದೆ. ನೀವು ಬೇಕಂದ್ರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಏನಾದರೂ ಬಿಟ್ಟರು ಬಿಡ್ಬೋದು ನೋಡಿರಿ ಸಿಪ್ಪಿನ. ನೀವು ಟ್ರೈ ಮಾಡಿರಿ. ಜಲ್ದಿಯಾಗಿ ಮ್ಯಾಲಿನ ಸಿಪ್ಪಿ ಎಲ್ಲ ಬಿಟ್ಟಿದ್ವು, ಅಂದ್ರೆ ಸ್ವಲ್ಪ ಗಟ್ಟಿ ಇದ್ವು ಅಂತ ಅನ್ನೋದಕ್ಕೆ ನಾನು ಆ ಥರ ಮಾಡ್ಕೊಂಡು ಅವನ್ನೆಲ್ಲಾನು ಸಿಪ್ಪಿ ತಕ್ಕೊಂಡೆ ನೋಡ್ರಿ. ಅದ ಹೆಂಗೆ ಬಂದು ನೋಡಿರಿ, ಜಲ್ದಿ ಜಲ್ದಿ ಬೇಗ ಬೇಗನೆ ಅವು ಬಂದು ನೋಡಿರಿ, ಲಘುನ ಹಂಗೆ ಬಂದ ಬಿಟ್ರು ಸಿಪ್ಪಿನ. ಅವ್ನು ತಕ್ಕೊಂಡು ನಿಮ್ಗೆ ಟ್ರೈ ಮಾಡಿ ಒಂದು ಬಟ್ಲದಷ್ಟು ಉಪ್ಪಿನಕಾಯಿ ನಿಮಗೆ ಟ್ರೈ ಮಾಡಿ ತೋರಿಸ್ಲಿಕತ್ತೀನಿ. ಉಪ್ಪಿನಕಾಯಿ ಮಾತ್ರ ಮಸ್ತಾಗಿತ್ತು ನೋಡಿರಿ. ಅದಕ್ಕೆ ಸ್ವಲ್ಪ ಈ ಇದನ್ನ ಹಿಂಗೆ ಹಾಕ್ಕೊಂಡಿದ್ದೆ, ಜೀರಿಗೆ, ಸಾಸ್ವೆ ಕಾಳು ಎರಡು ಚಮಚ, ಆಮೇಲೆ ಒಂದು ಸ್ವಲ್ಪ ಉದ್ದು ಮೆಂತ್ಯೆ ಕಾಳು, ಇಷ್ಟು ಬೆಳ್ಳುಳ್ಳಿ, ಆಮೇಲೆ ಎರಡು ಲಿಂಬೆಹಣ್ಣು, ಎರಡು ಅಥವಾ ಇನ್ನೂ ಒಂದು ಹಾಕ್ಕೊಳ್ರಿ, ನಾನು ನೋಡಿ ಹಾಕ್ಕೊಳ್ರಿ. ನಾ ಇನ್ನೂ ಒಂದು ಲಿಂಬೆಹಣ್ಣು ಹಾಕ್ಕೊಂಡಿದ್ದೆ, ನಾನು ನಿಮಗೆ ತೋರಿಸ್ಲಿಕ್ಕೆ ಎರಡು ತೋರ್ಸೀನಿ. ಇವನ್ನ ಮಾತ್ರ ಮೊದ್ಲಿಗೆ ಹುರ್ಕೋಬೇಕು ನೋಡಿರಿ ಇವನ್ನೆಲ್ಲಾನು. ಎರಡು ಚಮಚ ಸಾಸ್ವೆ, ಕಾಲು ಚಮಚೆ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಮೆಂತ್ಯ ಕಾಳು ರೀ. ಇವು ಮೂರು ಇಟ್ಕೋಬೇಕು, ಹುರ್ಕೋಬೇಕು ಅವನ್ನ. ನಾ ಮೆಂತ್ಯ ಅವ್ನ ಹುರ್ಕೊಳಕತ್ತೀನಿ ನೋಡಿರಿ. ಮೊದಲಿಗೆ ಮೆಂತ್ಯ ಹಾಕ್ಕೊಂಡೆ, ಸ್ವಲ್ಪ ಕೆಂಪಾಗ್ಬೇಕು ನೋಡಿರಿ ಅವನ್ನಷ್ಟೆ. ಅವಾಗನ ಮೊದ್ಲಿಗೆನ ಕೆ ಹುರ್ಕೊಂಡ ತಕ್ಷಣನ ಅದ್ರೊಳಗನ ನಾನು ನಿಮ್ಗೆ ತಕ್ಕೊಂಡು ಇಟ್ಕೋತಿದ್ರೆ ಇಟ್ಕೊಳ್ರಿ, ನಾ ಅದ್ರೊಳಗನೆ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೆ. ಸಾಸ್ವೆ ಅವನ್ನೊಂದು ಸ್ವಲ್ಪ ಹುರ್ಕೊಂಡು ಅರ್ಧ ಒಂದು ಸ್ವಲ್ಪ ಪಟ ಪಟ ಸಪ್ಪಳಾಗ್ತಾವ್ರಿ ಅವು, ಚಟ್ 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 ಅನ್ನೋತ್ತಿಗೆನೆ ಜೀರಿಗೆ ಹಾಕ್ಕೊಂಬಿಡ್ರಿ. ಅದ್ರದ್ದು ಪ್ರಮಾಣಕ್ಕೆ ನಾ ಹಾಕ್ಕೊಂಡೇನಿ. ನೀವು ಬ ಜಾಸ್ತಿ ಹಾಕ್ಕೊಂಡ್ರೆ ನೀವು ಜಾಸ್ತಿ ಇದು ಹಾಕ್ಕೊಂಡು ಹುರ್ಕೋಬೋದು. ಸಣ್ಣ ಪ್ರಮಾಣದ ಇದ್ದಿದ್ದಕ್ಕೆ ನಾ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳಿಕತ್ತೀನಿ. ಇವನ್ನೆಲ್ಲ ಹುರ್ಕೊಂಡು ಇಟ್ಕೊಂಡು ಮಿಕ್ಸಿ ಮಾಡ್ಕೋಬೇಕ್ರಿ ಅದನ್ನು. ಅಂದ್ರೆ ನಾನು ಇದ್ರೊಳಗನ ಪುಡಿ ಮಾಡ್ಕೊಂಡಿದ್ದೆ, ನೀವು ಆಮೇಲೆ ಅದನ್ನು ಇನ್ನೊಂದು ಮೇನ್ ಅಂದ್ರೆ ಈಗ ಇನ್ನೊಂದು ಅದ ಬಾಣಿ ಒಳಗೆ ಸ್ವಲ್ಪ ಎರಡು ಸ್ಪೂನ ಇದ್ರದ್ದು ಒಳ್ಳೆ ಎಣ್ಣೆ ಹಾಕ್ಕೊಳ್ರಿ. ನಿಮಗೆ ಯಾವ ಎಣ್ಣೆ ಇಷ್ಟನೋ ಆ ಎಣ್ಣೆ ಹಾಕ್ಕೊಳ್ರಿ. ಅದ್ರೊಳಗೆ ನೀವು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ರಲ್ಲ ಅವನ್ನ ಇದೇ ಮೇನ್ ನೋಡಿರಿ. ನಿಮ್ಗೆ ಚೆಂದಾಗಿ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಇವನ್ನೆಲ್ಲಾನು. ಬೆಳ್ಳುಳ್ಳಿನ ಸಿಪ್ಪಿ ತೆಗ್ದದ್ದು ಅಂದ್ರೆ ಉಪ್ಪಿನಕಾಯಿ ಕೆಡಲ್ಲ, ಹಸಿ ವಾಸನೆ ಇರಲ್ಲ, ತಿನ್ಲಿಕ್ಕೆ ಟೇಸ್ಟ್ ಆಗ್ತದೆ, ರುಚಿ ಆಗ್ತದೆ. ಈ ಮಳೆಗಾಲ ಒಳಗೆ ಮಸ್ತಾಗಿರ್ತದೆ ನೋಡಿರಿ. ನಾವು ಹುರ್ಕೊಳ್ಲಿಕತ್ತೀನಿ, ಸಣ್ಣಗಿಟ್ಟು ಹುರ್ಕೋಬೇಕ್ರಿ. ನಾವು ಹುರಿಲಿಕತ್ತೀನಿ ಹೆಂಗಾಗ್ಯಾವ ಅಂತಂದು ನೀವು ನೋಡಿರಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕನೂ ನೋಡಿರಿ, ಚಲೋ ಆಗಿರ್ತವೆ. ಈಗ ಇದನ್ನು ಪುಡಿ ನೋಡಿರಿ, ಪುಡಿ ಮಾಡೋದು ನೋಡಿರಿ. ಅವ್ನು ಹುರ್ಕೊಂಡಿದ್ನೆಲ್ಲ ಮಿಕ್ಸಿ ಒಳಗೆ. ಆಮೇಲೆ ಇವನ್ನ ಒಂದು ಬಟ್ಲಕ್ಕೆ ನೀವು ತಕ್ಕೊಂಡು ಇಟ್ಕೋಬೇಕು. ನೀವು ಬೇಡ ಇದ್ರೊಳಗನೆ ಇದನ್ನು ಮಾಡ್ತೀನಿ ಅಂದರೆ ನಿಮ್ಮ ನಿಮ್ಮ ಇಷ್ಟ, ಅದನ್ನು ನಿಮಗೆ ಹೆಂಗೆ ಇದಾಗ್ತದೋ ಹಂಗೆ ಮಾಡಿಕೊಡ್ರಿ. ನಾನಂತೂ ಬೇರೆ ಒಳಗೆ ಒಂದು ಸಣ್ಣದೊಂದು ಬುಟ್ಟಿ ಒಳಗೆ ತೆಗೆದು ಇಟ್ಕೊಂಡು ನಿಮಗೆ ತೋರಿಸ್ಲಿಕತ್ತೇನೆ ನಾನು ನಿಮಗೆ. ಅದ ಇವನ್ನ ಹುರ್ಕೊಂಡಿದ್ದು ನೋಡಿರಿ. ಆದ್ರೆ ಇವನ್ನ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಉಪ್ಪಿನಕಾಯಿ ತಡೀತದೆ, ನಿಮ್ಗೆ ವಾಸನೆ ಬರಲ್ಲ, ಟೇಸ್ಟ್ ಅನ್ನಿಸ್ತದೆ ನೋಡಿರಿ. ಈಗ ಇನ್ನೊಂದು ಅದ ಬಾಣಿ ಒಳಗೆ ನಾ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಅದಕ್ಕೆ ಹಾಕ್ಬೇಕು ಅಂತಂದು ಎಣ್ಣೆ ಕಾಸ್ಲಿಕತ್ತಿದ್ದೆ ನೋಡಿರಿ ಇದನ್ನ. ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನನಗಂತೂ ಇಷ್ಟು ಸಾಕಂತ ನಾ ಹಾಕ್ಕೊಂಡೇನಿ, ನಿಮ್ಗೆ ತೋರಿಸಿದ್ನಲ್ಲ ಎಣ್ಣೆನ. ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ, ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಕೊಂಡು ಆಮೇಲೆ ಹಿಂಗೆ ಹಾಕ್ಕೊರಿ ಅದಕ್ಕೆ. ನಾ ಹಿಂಗೂ ರುಚಿ ಬರ್ತದೆ, ರುಚಿಗೆ ಅಂತ ನಾನು ಹಿಂಗೆ ಹಾಕೀನಿ. ಮುದ್ದೆ ಹಿಂಗೆ ಹಾಕಿದ್ದೆ. ನಿಮಗೆ ಪುಡಿ ಹಿಂಗೆ ಇತ್ತಂದ್ರೆ ನೀವು ಎಲ್ದಿ ಪುಡಿ ಹಿಂಗೆ ಹಾಕ್ಕೊಳ್ರಿ. ನಾನು ಈ ನಮ್ಮ ಮನೆಯೊಳಗೆ ನಾನು ಇದನ್ನ ಉಪಯೋಗಿಸ್ತೀನಿ ಅಂತಂದು ಇದನ್ನ ಹಾಕ್ಕೊಂಡೇನಿ. ನಿಮಗೆ ಯಾವ್ದು ಉಪಯೋಗಿಸ್ತೀರೋ, ನಿಮಗೆ ಯಾವ್ದು ಸೇರ್ತದೋ ಅದನ್ನು ನಿಮಗೆ ಬಿಟ್ಟಿದ್ದು, ನೀವು ಹಾಕ್ಕೊಳ್ರಿ. ಸ್ವಲ್ಪ ಕರಗ ಅಂದರೆ ಇದು ರುಚಿ ಬರ್ತದೆ, ಕರಗ್ಬೇಕಲ್ರಿ ಇದು, ಅದಕ್ಕೆ ನಾ ಇದನ್ನ ಹಾಕೇನಿ. ಇದಕ್ಕೆ ಹಾಕಿದ ಮೇಲೆ ಆಮೇಲೆ ಇವು ಬೆಳ್ಳುಳ್ಳಿನ ಇದನ್ನು ಮಾಡಿಟ್ಕೊಂಡಿದ್ರಲ್ಲ ವಾರಿದ ತಕ್ಷಣ ಅವಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕು ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಜಾಸ್ತಿ ಮಾತ್ರ ಹಾಕ್ಕೋಬೇಡ್ರಿ, ಕಡಿಮೆ ಹಾಕ್ಕೊಳ್ರಿ. ಜಾಸ್ತಿ ಆತಂದ್ರೆ ನಿಮಗೆ ಉಪ್ಪು ಅನ್ನಿಸ್ತದೆ. ಆಮೇಲೆ ಖಾರ ಪುಡಿ, ನೀವು ಖಾರ ತಿನ್ನೋರಿದ್ರಂದ್ರೆ ಜಾಸ್ತಿ ಹಾಕ್ಕೊಳ್ರಿ. ನಾನು ಇದಕ್ಕೆ ನೋಡಿರಿ, ಇದಕ್ಕೆ ಎಷ್ಟು ಬೇಕು ನಾ ಅಷ್ಟೇ ಹಾಕ್ಕೊಳಿಕತ್ತೀನಿ, ನಾ ಜಾಸ್ತಿ ಹಾಕ್ಕೊಂಡಿಲ್ಲ. ಜಾಸ್ತಿ ಹಾಕ್ಕೊಂಡ್ರೆ ಸರಿ ಆಗಲ್ಲ ಅಂತಂದು ಎರಡು ಟೇಬಲ್ ಸ್ಪೂನ್ ಅಷ್ಟೇ ನೀವು, ನಾನು ಈ ಚ ಸ್ಪೂನ್ ಅದಲ್ಲ ಇದರಿಂದನೂ ಹಾಕ್ಕೊಳಿಕತ್ತೀನಿ ನೋಡ್ರಿ. ಅದ ಇದನ್ನ ಹಾಕ್ಕೊಂಡು ಕೈ ಆಡಿಸ್ಕೊಳಿಕತ್ತೀನಿ ನೋಡಿರಿ. ಇದನ್ನ ಇಷ್ಟ ನಾವು ಎದರ್ಲಿಂದನೇ ಎರಡು ಚಮಚ ಹಾಕ್ಕೊಂಡೇನಿ ನೋಡ್ರಿ. ಹಿಂಗೆ ಹಾಕ್ಕೊಂಡು ಕೈ ಆಡಿಸ್ಕೋಬೇಕು ನೋಡ್ರಿ. ಅದನ್ನ ಹಾಕಿ ಕೈ ಆಡಿಸ್ಲಿಕತ್ತೀನಿ. ಸರಿತ್ನಾಗ ಕೂಡ್ಬೇಕದು. ಇದನ್ನು ಮಾಡ್ಕೊಂಡು ಆಮೇಲೆ ಅದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿರಿ. ಅರ್ಶಿನ ಪುಡಿ ಹಾಕಿದ್ರೆ ಕಲರ್ ಬರ್ತದೆ, ಮಸ್ತ್ ಟೇಸ್ಟ್ ಆಗ್ತದೆ ನೋಡಿರಿ ಅದು. ಮೇನ್ ಅಂದ್ರೆ ನಿಮ್ಗೆ ಅದನ್ನು ಹಾಕ್ಕೊಳ್ರಿ. ಆಮೇಲೆ ಲಿಂಬೆ ಹಣ್ಣು ಹಿಂಡ್ಕೋಬೇಕು. ಆಮೇಲೆ ಪುಡಿ ಹಾಕಿದ್ದು ಪುಡಿ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನಿಷ್ಟು ಪುಡಿ ಹಾಕ್ಕೊಂಡು ಸರಿಯಾಗಿ ಕೈ ಆಡಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ ಅದನ್ನು. ಒಂದು ಸ್ವಲ್ಪ ಎಲ್ಲ ಕಡೆಯೂ ಮಿಕ್ಸ್ ಆಗ್ಬೇಕಲ್ಲ, ಅದು ಸ್ವಲ್ಪ ನೀರು ನೀರು ಹೊಡೆದಂಗೆ ಆಗ್ತದೆ. ಅದಕ್ಕೆ ಅನ್ನೋದಕ್ಕನ ನೀವು ಲಿಂಬೆ ಹಣ್ಣಿನ ರಸ ಹಿಂಡ್ಕೋಬೇಕು ನೋಡಿರಿ. ಅದಕ್ಕೆ ಲಿಂಬೆ ಹಣ್ಣು ಎಷ್ಟು ಹಿಂಡ್ಕೋತೀರ ಅಷ್ಟು ಚಲೋ ಆಗ್ತದೆ ನೋಡಿರಿ, ಅದು ಮಸ್ತ್ ಆಗ್ತದೆ. ಅದನ್ನೂ ಹಿಂಡ್ಕೋಬೇಕು. ಈಗ ನಾ ಇದು ಕೈ ಆಡ್ಸಿದ್ದದ ನೋಡಿರಿ, ಇದು ಒಣಾದದ ಅಂತ ತಿಳ್ಕೊಂಡಿರ್ಬೋದು, ಒಣದಿರಲ್ಲ ಅದು. ಆಮೇಲೆ ಇದು ಬರ್ತದೆ. ನಾ ಲಿಂಬೆ ಹಣ್ಣು ಹಿಂಡಿದ್ದು ಹಾಕ್ಲಿಕತ್ತೀನಿ ನೋಡಿರಿ ಈಗ ಅದನ್ನು. ನೀವು ಬೇಕಾದ್ರೆ ಇನ್ನೂ ಒಂದು ಹಾಕ್ಕೊಳ್ರಿ ರಸ ರಸ ಚಲೋ ಇತ್ತಂದ್ರೆ. ಅದು ಕುಡ್ಕೊಂಡು ಒಂದು ಸ್ವಲ್ಪ ಒಂದು ಒಂದು ವಾರ ತನಕ ಅಥವಾ ಒಂದು ಹದಿನೈದು ದಿವಸ ಆಗ್ಬೇಕು ನೋಡಿರಿ, ಆಮೇಲೆ ಚಲೋ ಬರ್ತದೆ. ನಿಮ್ಗೆ ಅದನ್ನು ಪೂರ್ತಿ ಹದಿನೈದು ದಿವ್ಸದ ತನಕ ಆಗಿದ್ದು ನಿಮ್ಗೆ ತೋರಿಸಿಲ್ಲ ನಾನು, ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ಎಣ್ಣೆ ಬಿಸಿ ಮಾಡಿ ಇಟ್ಕೊಂಡಿದ್ರಲ್ಲ ಅದು ಸ್ವಲ್ಪ ಆರಿಂದ ಮೇಲೆ ಅದಕ್ಕೆ ಹಾಕ್ಬೇಕ್ರಿ ಅದನ್ನು ಒಗ್ಗರಣೆದು ಅಂತಂದ್ರೆ ಹಿಂಗು ಅದನ್ನೆಲ್ಲ ಹಾಕ್ಕೊಂಡು ಇಟ್ಕೊಂಡದ್ದು ಇದು ಹಾಕೀನಿ ನೋಡ್ರಿ. ಅದ ಇದು ಈ ಥರ ಬರ್ತದೆ ನೋಡಿರಿ. ನೀವು ಹದಿನೈದು ದಿವ್ಸ ಬಿಟ್ಟು ಬಂದಮೇಲೆ.